ನಮಸ್ತೆ ಆತ್ಮೀಯರೇ, ವೆಜ್ ಊಟ ತಿಂಡಿ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ಸಾಮಾನ್ಯವಾಗಿ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ನಾನು ಕುಕಿಂಗ್ ರೆಸಿಪೀಸ್ನ ಶೂಟ್ ಮಾಡ್ತಾ ಇದ್ದೆ. ಆದರೆ ಇವತ್ತು ಬರೀ ಸೊಪ್ಪನ್ನು ಇಟ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಹೌದು, ಯಾಕೆಂದ್ರೆ ಇದೊಂದು ವಿಶೇಷವಾದಂತಹ ಸೊಪ್ಪು, ಬಾಯಿ ಬಸಳೆ ಸೊಪ್ಪು. ತುಂಬ ವಿಶೇಷವಾದಂತಹ ಸೊಪ್ಪು ಇದು. ಸಾಮಾನ್ಯವಾಗಿ ಎಲ್ಲ ಕಡೆ ಸೊಪ್ಪೆಲ್ಲೆಲ್ಲಿ ಮಾರ್ತಾರೆ ಅಲ್ಲೆಲ್ಲ ಇದನ್ನ ಮಾರ್ತಾರೆ. ಆದರೆ ಯಾಕಿದು ವಿಶೇಷ ಅಂತ ಹೇಳ್ತೀನಿ ಅಂತಂದರೆ, ಇದರಲ್ಲಿ vitamin A, B, C, calcium, iron ಎಲ್ಲ ಇರುವಂತಹ ಸೊಪ್ಪು ಇದು. ಮಕ್ಕಳಲ್ಲಿ ರಕ್ತಹೀನತೆ ಇದ್ದರೆ ಈ ಬಾಯಿ ಬಸಳೆ ಸೊಪ್ಪಿನಲ್ಲಿ ಪಲ್ಯ, ಹುಳಿ ಆ ಥರ ಮಾಡಿಕೊಟ್ರೆ ಮಕ್ಕಳಿಗೆ ರಕ್ತ ವೃದ್ಧಿ ಆಗುತ್ತೆ. ತುಂಬ ಒಳ್ಳೆ ಸೊಪ್ಪು, ಅಷ್ಟೇ ರುಚಿಯಾಗಿರುತ್ತೆ. ಬರೀ ಪಲ್ಯ ಯಾಕೆ, ಹುಳಿ ಯಾಕೆ, ಈ ಬಾಯಿ ಬಸಳೆ ಸೊಪ್ಪಿನಲ್ಲಿ ಬಜ್ಜಿಯನ್ನು ಕೂಡ ಮಾಡ್ತಾರೆ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಈ ಮಳೆಗಾಲಕ್ಕೆ, ಚಳಿಗಾಲಕ್ಕೆ ಸಂಜೆ ಹೊತ್ತು ಇದರಲ್ಲಿ ಬಜ್ಜಿ ಮಾಡಿದ್ರೆ ಅದು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಈ ಸೊಪ್ಪನ್ನು ಉಪಯೋಗಿಸ್ಕೊಂಡು, ಈ ಬಾಯಿ ಬಸಳೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಒಂದು ಅತ್ಯಂತ ಆರೋಗ್ಯಕರ ರುಚಿಕರ ಪಲ್ಯನ ಹೇಗೆ ಮಾಡೋದು ಅಂತ ನಾವಿವತ್ತು ನೋಡೋಣ. ಇದು ಸಾಮಾನ್ಯವಾಗಿ ಈ ರೀತಿ ಬಳ್ಳಿಗಳಲ್ಲಿ ಬರುತ್ತೆ. ಇದನ್ನ ನೀವು ಮನೆ ಹಿತ್ತಲಲ್ಲಿ ಹಾಕೊಳ್ಬಹುದು. ಇಲ್ಲ ನಮ್ಮಲ್ಲಿ ಪಾಟಲ್ಲಿ ಗಿಡ ಬೆಳೆಸ್ತೀವಿ ಅಂದ್ರೆ ಈ ಥರದೊಂದು ಕಡ್ಡಿ ತಗೊಂಡು ಹೋಗಿ ನಿಮ್ಮ ಪಾಟಲ್ಲಿ ನೆಟ್ರು ನೀವು ತುಂಬ ಸುಲಭವಾಗಿ ಇದು ಬಳ್ಳಿ ಬೆಳೆಯತ್ತೆ. ಹಾಗಾಗಿ ಮನೇಲಾದರೂ ಹಾಕೊಳ್ಳಿ, ಇಲ್ಲ ಅಂಗಡಿಯಿಂದನಾದರೂ ತಗೊಂಬನ್ನಿ. ಈ ರೀತಿಯಾದಂತಹ ಎಲೆಗಳಿರುತ್ತೆ, ದೊಡ್ಡ ದೊಡ್ಡ ಎಲೆಗಳಿರುತ್ತೆ. ನಾನೇನು ಮಾಡ್ತಾ ಇದ್ದೀನಿ ಇವತ್ತು ಅಂದರೆ ಪಲ್ಯಕ್ಕೆ ದಂಟನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ಎಲೆಗಳನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆ ನಾನು ಈ ಎಲೆಗಳನ್ನು ಉಪಯೋಗಿಸ್ಕೊಂಡು ಪಲ್ಯನ ಮಾಡ್ತೀನಿ. ಈ ದಂಟನ್ನು ಸಪ್ರೇಟ್ ಮಾಡಿ ಹಾಗೆ ಇಟ್ಕೊಂಡಿರ್ತೀನಿ. ನಾನು ಆಗಲೇ ಹೇಳಿದ ಹಾಗೆ ಒಂದು ಕಂತೆ ಬಾಯಿ ಬಸಳೆ ಸೊಪ್ಪನ್ನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ದಂಟಿನ ಚೂರುಗಳನ್ನ ಕೂಡ ಸೇರಿಸ್ಕೊಂಡಿದ್ದೀನಿ, ಆದರೆ ದಪ್ಪ ದಂಟನ್ನ ಸೇರಿಸಿಲ್ಲ. ಮತ್ತೆ ಮೀಡಿಯಂ ಸೈಜಿನ ಒಂದು ಈರುಳ್ಳಿಯನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಮೂರು ಹಸಿರು ಮೆಣಸಿನಕಾಯಿಯನ್ನ ತಗೊಂಡಿದ್ದೀನಿ. ಜಾಸ್ತಿ ಖಾರ ಹಾಕ್ತಾ ಇಲ್ಲ ನಾನು, ಯಾಕೆಂದ್ರೆ ಮಕ್ಕಳು ಇಷ್ಟಪಡೋಲ್ಲ, ಹಾಗಾಗಿ ಕಡಿಮೆ ಖಾರ ಹಾಕ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಮೆಣಸಿನಕಾಯಿನ ಸೇರಿಸ್ಕೊಳ್ಬಹುದು. ಮೀಡಿಯಂ ಸೈಜಿನ ಒಂದು ಟೊಮ್ಯಾಟೊ ಹಣ್ಣನ್ನು ಕೂಡ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಟೊಮ್ಯಾಟೊ ಹಣ್ಣು ಈರುಳ್ಳಿ ಸೇರಿಸೋದ್ರಿಂದ ರುಚಿ ಕೂಡ ಚೆನ್ನಾಗಿ ಬರುತ್ತೆ, ಮತ್ತೆ ಪಲ್ಯನೂ ಕೂಡ ಒದಗುತ್ತೆ. ಯಾವುದೇ ಸೊಪ್ಪಿನ ಪಲ್ಯನ ನಾವು ಮಾಡುವಾಗ ಒಗ್ಗರಣೆಗೆ ಹಾಕಿದ್ಮೇಲೆ ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಿ ಕಾಣುತ್ತೆ. ಹಾಗಾಗಿ ಈ ರೀತಿ ಕಾಳುಗಳು ಅಥವಾ ಈರುಳ್ಳಿ, ಟೊಮ್ಯಾಟೊ ಇದನ್ನ ಸೇರಿಸಿದಾಗ ಪಲ್ಯ ಒದಗಿ ಬರುತ್ತೆ. ಇಲ್ಲ ನಿಮಗೆ ಬೇಡ ಇದು ಅಂದ್ರೆ ಇದೆರಡು ಆಪ್ಷನ್ ಅನ್ನ ಸ್ಕಿಪ್ ಮಾಡಿ ನೀವು ಸೊಪ್ಪನ್ನೇ ಹೆಚ್ಚಿಗೆ ಉಪಯೋಗಿಸಬಹುದು, ಅಥವಾ ಮೊಳಕೆ ಕಟ್ಟಿದ ಕಾಳುಗಳನ್ನ ಕೂಡ ಆ್ಯಡ್ ಮಾಡಬಹುದು. ಈಗ ಶುರು ಮಾಡೋಣ. ಪಲ್ಯ ಮಾಡಲಿಕ್ಕೆ ನಾನು ಒಂದು ತಿಕ್ಕ ಬಾಟಮ್ ಪ್ಯಾನ್ ಅನ್ನ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಪ್ಯಾನ್ಗೆ ಸುಮಾರಾಗಿ ಒಂದು ನಾಲ್ಕು ಸ್ಪೂನಿನಷ್ಟು ಎಣ್ಣೆನ, ಕುಕಿಂಗ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ನೀವು ಒಗ್ಗರಣೆಗೆ ಎಷ್ಟು ಎಣ್ಣೆ ಸೇರಿಸ್ಕೊಳ್ತೀರೋ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಬಹುದು.
ಎಣ್ಣೆ ಸ್ವಲ್ಪ ಕಾಯ್ಲಿ, ನಂತರ ಒಗ್ಗರಣೆ ಹಾಕೋಣ. ಈಗ ಎಣ್ಣೆ ಕಾದಿದೆ. ಸುಮಾರಾಗಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆನ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಿಟಕುಟ್ಟೋ ಶಬ್ದ ಕೇಳಿಸ್ತಾ ಇದೆ ಅಲ್ಲ? ಈ ಸಂದರ್ಭದಲ್ಲಿ ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ ಮತ್ತೆ ಒಂದು ಅರ್ಧ ಚಮಚದಷ್ಟು ಉದ್ದಿನ ಬೇಳೆನ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ನಾವು ಇಟ್ಕೊಂಡಿರುವಂತಹ ಹಸಿರು ಮೆಣಸಿನಕಾಯಿನ ಕೂಡ ಹಾಕೋಣ. ನಾನು ಮೆಣಸಿನಕಾಯಿನ ಸಣ್ಣಕ್ಕೆ ಹೆಚ್ಚಲ್ಲ, ಸಾಮಾನ್ಯವಾಗಿ ಈ ರೀತಿ ಸೊಪ್ಪಿನ ಪಲ್ಯಕ್ಕೆ ಈ ರೀತಿ ಉದ್ದುದ್ದವಾಗಿ ಹೆಚ್ಚು ಹಾಕ್ತೀನಿ. ಯಾಕೆಂದ್ರೆ ಮಕ್ಕಳಿಗೆ ಆದ್ ಹಾಕ್ಲಿಕ್ಕೆ ಸುಲಭ ಆಗ್ಲಿ ಅನ್ನೋ ಉದ್ದೇಶ. ಇದೀಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಕಡಲೆಬೇಳೆ, ಉದ್ದಿನ ಬೇಳೆ ಮತ್ತೆ ಮೆಣಸಿನಕಾಯಿ ಕೂಡ ಲೈಟ್ ಆಗಿ ವೈಟ್ ಕಲರ್ಗೆ ಚೇಂಜ್ ಆಗಿದೆ, ನೀವು ನೋಡಬಹುದು. ಈಗ ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ತಾ ಇದ್ದೀನಿ. ಹಾಗೆ ನಾವಾಗಲೇ ಹೆಚ್ಚಿಟ್ಕೊಂಡಿದ್ದಂತಹ ಒಂದು ಮೀಡಿಯಂ ಸೈಜಿನ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿಯಲ್ಲಿರುವಂತಹ ಹಸಿ ಅಂಶ ಹೋಗೋವರೆಗೂ ನಾವು ಒಂದೆರಡು ನಿಮಿಷ ಇದನ್ನ ಹೀಗೆ ಬಿಟ್ಕೊಳ್ಳೋಣ. ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದ್ರೂ ನಾವು ಈ ರೀತಿಯಾದಂತಹ ಬಾಯಿ ಬಸಳೆ ಸೊಪ್ಪನ್ನ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ನೋಡಿ, ಮಾತು ಮಾತಾಡ್ತಾ ಈರುಳ್ಳಿ ಫ್ರೈ ಆಗಾಯ್ತು. ಈರುಳ್ಳಿನಲ್ಲಿರುವಂತಹ ಹಸಿ ಅಂಶ ಹೋಗಿ ಅದೆಲ್ಲ ಒಂಥರ ಲೈಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಟರ್ನ್ ಆಗಿದೆ. ಈ ಹಂತದಲ್ಲಿ ನಾವು ಹೆಚ್ಚಿಟ್ಕೊಂಡಿದ್ದಂತಹ ಟೊಮ್ಯಾಟೊನ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಟೊಮ್ಯಾಟೊ ಹಣ್ಣನ್ನ ಈ ಪಲ್ಯಕ್ಕೆ ಸೇರಿಸೋದ್ರಿಂದ ಪಲ್ಯ ಹುಳಿ, ಉಪ್ಪು, ಖಾರ ಆ ಥರ ಎಲ್ಲ ಹುಳಿ ಅಂಶ ಸೇರಿಸೋದ್ರಿಂದ ಚೆನ್ನಾಗಿ ಬರುತ್ತೆ ಟೇಸ್ಟ್ ಆಗಿ. ಅಕಸ್ಮಾತ್ ನಿಮ್ಗೆ ಟೊಮ್ಯಾಟೊ ಸೇರಿಸ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಪಲ್ಯ ಎಲ್ಲ ಮಾಡಿ ಮುಗಿದು ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಆ ಸೊಪ್ಪಿನ ಪಲ್ಯ ನೀವು ನಿಂಬೆ ಹಣ್ಣಿನ ರಸವನ್ನ ಕೂಡ ಸೇರಿಸ್ಕೊಳ್ಬಹುದು. ಆದ್ರೆ ನಾನು ಆದಷ್ಟು ಈ ಸೊಪ್ಪಿನ ಪಲ್ಯಕ್ಕೆ ಟೊಮ್ಯಾಟೊ ಹಾಕ್ಲಿಕ್ಕೇನೆ ಜಾಸ್ತಿ ಇಷ್ಟಪಡ್ತೀನಿ, ಯಾಕೆಂದ್ರೆ ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಈಗ ಆ ಟೊಮ್ಯಾಟೊ ಸ್ವಲ್ಪ ಸಾಫ್ಟನ್ ಆಗಲಿ, ಅಲ್ಲಿ ತನಕ ಒಂದೆರಡು ನಿಮಿಷಗಳ ಕಾಲ ಹೀಗೆ ಬಿಡೋಣ. ಮತ್ತೆ ನಾನೊಬ್ರು ಡಯಟಿಷಿಯನ್ ಇಂದ ತಿಳ್ಕೊಂಡಂತಹ ಒಂದು ಮುಖ್ಯವಾದ ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇನು ಅಂದ್ರೆ, ನಾವು ಯಾವುದೇ ಸೊಪ್ಪಿನ ಅಡುಗೆಗಳನ್ನ ಮಾಡಿದಾಗ, ಪಲ್ಯ ಇರ್ಬೋದು, ಪಲಾವ್ ಇರ್ಬೋದು, ಸಾಂಬಾರ್ ಇರ್ಬೋದು, ಸೊಪ್ಪಿನಿಂದ ನಾವು ಯಾವುದೇ ರೆಸಿಪಿಗಳನ್ನ ಮಾಡಿದಾಗ ನಮ್ಮಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಸೊಪ್ಪನ್ನ ಮೊದಲು ನೀಟಾಗಿ ಹೆಚ್ಕೊಂಡ್ಬಿಟ್ಟು ಆಮೇಲೆ ಅದನ್ನ ನೀರಿನಿಂದ ತೊಳಿತಾರೆ. ಆದ್ರೆ ಆ ರೀತಿ ಸೊಪ್ಪನ್ನ ಹೆಚ್ಚಿ ನಂತರ ನೀರಿನಲ್ಲಿ ತೊಳೆದಾಗ ಇದರಲ್ಲಿರುವಂತಹ ಪೋಷಕಾಂಶ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವತ್ತೇ ಸೊಪ್ಪನ್ನ ಆಹಾರದಲ್ಲಿ ಉಪಯೋಗಿಸೋದಾದ್ರೆ ಮೊದಲು ಚೆನ್ನಾಗಿ ಸೊಪ್ಪನ್ನ ತೊಳೆದು ನಂತರ ಅದನ್ನ ನಾವು ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ಸಣ್ಣದಾಗಿ ಹೆಚ್ಚಿದ ನಂತರ ಸೊಪ್ಪನ್ನ ತೊಳಿಲಿಕ್ಕೆ ಹೋಗ್ಬಾರ್ದು. ಇದೊಂದು ಟಿಪ್ಪು ನನಗೂ ಕೂಡ ಗೊತ್ತಿರ್ಲಿಲ್ಲ, ನಾನೊಬ್ರು ಡಯಟಿಷಿಯನ್ ಇಂದ ತಿಳ್ಕೊಂಡೆ, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈಗಾಗ್ಲೇ ಟೊಮ್ಯಾಟೊ ಅರ್ಧ ಆಗ್ಬಿಟ್ಟಿದೆ. ಇಷ್ಟಾದ್ರೆ ಸಾಕು. ಈಗ ನಾವು ಈ ಸೊಪ್ಪನ್ನ ಇದಕ್ಕೆ ಆಡ್ ಮಾಡ್ಕೊಳ್ಳೋಣ. ನೋಡ್ಲಿಕ್ಕೆ ಫ್ರೆಶ್ ಆಗಿ ಗ್ರೀನ್ ಕಲರ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಘಮ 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 ಅಂತ ಇದೆ ಒಗ್ಗರಣೆ. ಈಗ ಈ ಒಗ್ಗರಣೆಗೆ ನಾವು ಈ ಸೊಪ್ಪನ್ನ ಹೀಗೆ ಸೇರಿಸ್ಕೊಂಡ್ಬಿಡೋಣ. ನೋಡಿ, ಸೊಪ್ಪು ಹಸಿ ಇರುವಾಗ ಪಾತ್ರೆ ತುಂಬಾ ಕಾಣುತ್ತೆ, ಸೊಪ್ಪು ಬೆಂದ ಮೇಲೆ ಕಡಿಮೆ ಕಾಣುತ್ತೆ. ಅದೇ ಇದ್ರ ವೈಶಿಷ್ಟ್ಯತೆ. ಆದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಹಾಗೆ ಸೊಪ್ಪು ಬೆಂದ ಮೇಲೆ ಇಷ್ಟು ಕಂಡ್ರೂ ಕೂಡ ಆರೋಗ್ಯಕ್ಕೆ ಭಾರಿ ಒಳ್ಳೇದು. ಹೀಗೆ ಒಂದು ನಿಮಿಷಗಳ ಕಾಲ ಅಷ್ಟೇ ನಾನು ಒಗ್ಗರಣೆನಲ್ಲಿ ಈ ಸೊಪ್ಪನ್ನ ಫ್ರೈ ಮಾಡಿದ್ದೀನಿ, ಜಾಸ್ತಿ ಟೈಮ್ ಫ್ರೈ ಮಾಡಿಲ್ಲ. ಈ ಬಾಯಿ ಬಸಳೆ ಸೊಪ್ಪಿನಲ್ಲಿ ಎಲೆನಲ್ಲಿ ನೀರಿನ ಅಂಶ ಹೆಚ್ಚು ಇರುತ್ತೆ. ಆ ಬೇರೆ ಎಲೆಗಳು ಅಂತ ನೋಡೋದಾದ್ರೆ ನೀವು ಮೆಂತ್ಯ ಸೊಪ್ಪು ಅದ್ರಲ್ಲೆಲ್ಲ ಸ್ವಲ್ಪ ನೀರಿನ ಅಂಶ ಕಡಿಮೆ ಇರುತ್ತೆ. ಆದ್ರೆ ಈ ಪರ್ಟಿಕ್ಯುಲರ್ ಆಗಿ ಬಾಯಿ ಬಸಳೆ ಸೊಪ್ಪಿನ ಎಲೆಗಳಲ್ಲಿ ನೀರಿನ ಅಂಶ ಹೆಚ್ಚಿರೋದ್ರಿಂದ ಈ ಸೊಪ್ಪು ಬೇಯಬೇಕಾದ್ರೆ ನಾವು ಜಾಸ್ತಿ ನೀರನ್ನ ಸೇರಿಸೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ನೀರನ್ನ ಸೇರಿಸಿದ್ರೆ ಸಾಕು. ಇದು ಒಗ್ಗರಣೆನಲ್ಲಿ ನೀಟಾಗಿ ಚೆನ್ನಾಗಿ ಬೆಂದ್ ಬಿಡತ್ತೆ. ಹಾಗಾಗಿ ನಾನೀಗ ಇದಕ್ಕೆ ಒಂದು ಕಾಲು ಗ್ಲಾಸಿನಷ್ಟು ಅಷ್ಟೇ, ಅಂದ್ರೆ ಸುಮಾರಾಗಿ ಒಂದು ಐವತ್ತು ಎಮ್ ಎಲ್ ನಷ್ಟು ನೀರನ್ನ ಮಾತ್ರ ಈ ಪಲ್ಯಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಸೊಪ್ಪು ಮುಳುಗೋವರೆಗೆ ಕೂಡ ನೀರಿಲ್ಲ, ಕೇವಲ ಒಂದು ಐವತ್ತು ಎಮ್ ಎಲ್ ನಷ್ಟು ನೀರನ್ನ ಸೇರಿಸಿದೀನಿ. ಯಾಕೆಂದ್ರೆ ಆ ಸೊಪ್ಪಿನ ಸಣ್ಣ ಸಣ್ಣ ದಂಟುಗಳಿದೆ ಅಲ್ವಾ, ಅದೆಲ್ಲ ಬೇಯ್ಬೇಕು. ಹಾಗಾಗಿ ಮತ್ತೀಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾವು ಸೇರಿಸ್ಕೊಳ್ಳೋಣ. ನೋಡಿ, light green, dark green, white, red, brown ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಪಲ್ಯ. ಈಗ ನಾವು ಸ್ಟೋವಿನ ಫ್ಲೇಮ್ ಅನ್ನ ಸಿಮ್ ಮಾಡಿ ಇದ್ರ ಮೇಲೆ ಒಂದು ಲಿಡ್ ಅನ್ನ ಕ್ಲೋಸ್ ಮಾಡಿ ಇದು ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಯಲಿಕ್ಕೆ ಬಿಟ್ಬಿಡೋಣ. ಇದೀಗ ಆಲ್ಮೋಸ್ಟ್ ಆಗಿ ಮೂರು ನಿಮಿಷಗಳ ಕಾಲ ಕಳೆದಿದೆ. ನಾವು ಆಗ್ಲೇ ಮುಚ್ಚಿಟ್ಟಂತಹ ಲಿಡ್ ಅನ್ನ ತೆಗೆದು ನೋಡೋಣ.
ಆಹಾ, ಘಮ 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 ಅಂತ ಇದೆ ಪಲ್ಯ. ಹಬೆ ಕೂಡ ಹಾಗೆ ಬರ್ತಾ ಇದೆ, ನೀವು ನೋಡಬಹುದು. ಇದಕ್ಕೆ ನಾನು ಸುಮಾರಾಗಿ ಒಂದು ಮೂರು ಟೀ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿಯನ್ನ ತೆಗೆದಿಟ್ಕೊಂಡಿದ್ದೀನಿ. ಆ ಕಾಯಿ ತುರಿಯನ್ನ ಕೂಡ ಈಗ ಈ ಪಲ್ಯಕ್ಕೆ ಸೇರಿಸ್ತೀನಿ. ಈಗೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಹಾಕಿದ್ದು ಸ್ವಲ್ಪನೇ ನೀರು, ಆದ್ರೂ ಕೂಡ ನೀವು ನೋಡಬಹುದು ಇಲ್ಲಿ ಕೆಳಭಾಗದಲ್ಲಿ ಒಂದು ಚೂರು ನೀರಿನ ಅಂಶ ಹಾಗೆ ಇದೆ. ಈ ನೀರು ಇಂಗ್ಲೇಬೇಕಂತೇನಿಲ್ಲ, ನಿಮ್ಗೆ ಸ್ವಲ್ಪ ಡ್ರೈ ಪಲ್ಯ ಬೇಕು ಅಂದ್ರೆ ಇನ್ನೊಂದ್ ಎರಡ್ ನಿಮಿಷ ಬಿಟ್ರೆ ಇದನ್ನ ಹೀಗೆ ಈ ನೀರು ಇಂಗತ್ತೆ. ಇಲ್ಲ ನಾವು ಚಪಾತಿಗೆಲ್ಲ ನೆಂಚ್ಕೊಳ್ಳಿಕ್ಕೆ ಸ್ವಲ್ಪ ನೀರಿನ ಅಂಶ ಇದ್ರೂ ಪರವಾಗಿಲ್ಲ ಅಂದ್ರೆ ನೀವು ಈ ಹಂತದಲ್ಲಿ ಕೂಡ ಇದನ್ನ ಸ್ಟವ್ ಆಫ್ ಮಾಡಬಹುದು. ನೀವು ನೋಡಿದ್ರೆ ಅದು ಸೊಪ್ಪು ಮತ್ತೆ ದಂಟು ಎಲ್ಲ ನೀಟಾಗಿ ಬೆಂದಿದೆ ನೋಡಿ. ಸೊಪ್ಪು ಮತ್ತೆ ದಂಟು ಎಲ್ಲ ಸಾಫ್ಟ್ ಆಗಿದೆ, ನೀಟಾಗಿ ಬೆಂದಿದೆ. ಆದ್ರೆ ನನಗೆ ಸ್ವಲ್ಪ ಡ್ರೈ ಬೇಕಿರೋದ್ರಿಂದ ಪಲ್ಯ ನಾನು ಇನ್ನೊಂದ್ ಎರಡು ನಿಮಿಷ ಇದನ್ನ ಹೀಗೆ ಓಪನ್ ಪಾಟ್ ಅಲ್ಲಿ ಬೇಯಿಸ್ತೀನಿ. ಇದೀಗ ಆಲ್ಮೋಸ್ಟ್ ಎರಡರಿಂದ ಮೂರು ನಿಮಿಷಗಳ ಕಾಲ ಕಳೆದಿದೆ. ನಾನು ಆಗ್ಲೇ ಹೇಳಿದ ಹಾಗೆ ಈ ರೀತಿ ಓಪನ್ ಪಾಟ್ ನಲ್ಲಿ ಮೀಡಿಯಂ ಫ್ಲೇಮ್ ನಲ್ಲಿ ಇದನ್ನ ಬೇಯಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಈ ರೀತಿ ತಳ ಹೀಗಂದ್ರೆ ತಳದಲ್ಲಿ ನೀರ್ ನಿಂತಿಲ್ಲ, ಸ್ವಲ್ಪ ತೇವಾಂಶ ಇದೆ ಅಷ್ಟೇ. ಈ ಹಂತ ಪರ್ಫೆಕ್ಟ್ ಹಂತ ಅಂತ. ಇಷ್ಟ ಆದ್ರೆ ಪಲ್ಯ ಸೂಪರ್ ಆಗಿರುತ್ತೆ. ಎಸ್ಪೆಷಲಿ ಸಾರನ್ನ ಮೊಸರನ್ನಕ್ಕೆ ಕಾಂಬಿನೇಷನ್ ಆಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಇದೀಗ ನಾವು ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಬಿಸಿ ಬಿಸಿಯಾದಂತಹ ರುಚಿ ರುಚಿಯಾದಂತಹ ಬಾಯಿ ಬಸಳೆ ಸೊಪ್ಪಿನ ಪಲ್ಯ ಬೇಗ ತಯಾರಾಗ್ಬಿಡ್ತು. ನಾನಿವತ್ತು ಇದ್ರ ಜೊತೆಗೆ ಮೊಸರನ್ನ ಸರ್ವ್ ಮಾಡ್ತಾ ಇದ್ದೀನಿ. ಆ ಮಕ್ಕಳು ಇವತ್ತು ಮಧ್ಯಾಹ್ನ ಮದ್ವೆ ಮನೆಯಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ರಿಂದ ರಾತ್ರಿಗೆ ಹೆವಿ ಏನು ಫುಡ್ ಬೇಡ, ಜಸ್ಟ್ ಒಂದ್ ಒಂದ್ ತುತ್ತು ಮೊಸರನ್ನ ಸ್ವಲ್ಪ ಪಲ್ಯ ಸಾಕು ಅಂತ ಹೇಳಿದ್ರು. ಹಾಗಾಗಿ ನಾನಿವತ್ತು ಈ ಸೊಪ್ಪಿನ ಪಲ್ಯನ ಮಾಡಿ ಮೊಸರನ್ನ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಸರ್ವ್ ಮಾಡೋಣ. ಸರ್ವ್ ಮಾಡ್ತಾ ಇದ್ದ ಹಾಗೆ ತಿನ್ಬೇಕು ಅನ್ನಿಸ್ತಾ ಇದೆ, ಬಾಯಲ್ಲಿ ನೀರು ಉರ್ತಾ ಇದೆ, ಅಷ್ಟು ಟೇಸ್ಟಿಯಾಗಿದೆ ಪಲ್ಯ. ಆ, ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿಯಾದಂಥ ಬಾಯಿ ಬಸಳೆ ಸೊಪ್ಪಿನ ಪಲ್ಯನ ಮಾಡ್ತೀರಾ, ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತೀರಾ ಅಂತ ನಂಬಿದ್ದೀನಿ. ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋನ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಮನೆಯಲ್ಲಿ ಬಾಯಿ ಬಸಳೆ ಸೊಪ್ಪಿನ ಬೇರೆ ಯಾವುದಾದ್ರೂ ರೆಸಿಪಿನ ಮಾಡೋದಾದ್ರೆ ಅದನ್ನ ಸಹ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಕೇಳ್ತಾ, ಇದುವರೆಗೂ ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ತೆ.